Hello resellers, dealers, wholesalers, business women entrepreneurs, ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ ನಿಂದ ನಿಮ್ಮ ರಾಣಿ ಸುಬ್ರಹ್ಮಣ್ಯನ್. ಎಲ್ಲರಿಗೂ ಸ್ವಾಗತ. ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ ಅಲ್ಲಿ ಬಟ್ಟೆ ವ್ಯಾಪಾರ ಮಾಡಬೇಕು ಅನ್ನೋರಿಗೆ ವಿಸಿಟ್ ಪರ್ಚೇಸ್ ಅಲ್ಲಿ ಇಲ್ಲಿ ಲೈವ್ ಎಕ್ಸಾಂಪಲ್ ನೀವು ನೋಡ್ಬೋದು. ಮಿಕ್ಸ್ಚರ್ ಆಫ್ ಕಲೆಕ್ಷನ್ಸ್, ಒಂದು ಶಾಪ್ ಪರ್ಚೇಸ್ ಇರಲಿ, ಬೊಟಿಕ್ ಪರ್ಚೇಸ್ ಇರಲಿ, ಆಪ್ಷನ್ಸ್ ತುಂಬಾ ಇದೆ. ಒಂದು best reasonable friendly budget manufacturers ಬೆಲೆಯಲ್ಲಿ ಪರ್ಚೇಸ್ ಮಾಡಬೇಕು ಅನ್ನೋರಿಗೆ ಸಿಂಪಲ್ ಪೂನಂ ಸಾಡಿನಿಂದ cotton saree, silk saree, fancy, boutique, readymade women apparels, kids collections, one piece, two piece ಅಂತ ಪ್ರತಿಯೊಂದು ಕಲೆಕ್ಷನ್ಸ್ ನಿಮ್ಗೆ ಫ್ಯಾಬ್ರಿಕ್ ನಿಂದ, ಮೆನ್ ವೆರೈಟೀಸ್ ನಿಂದ ಮಕ್ಕಳ ಕಿಡ್ಸ್ ಕಲೆಕ್ಷನ್ಸ್ ಬೇಕು ಅನ್ನೋರು ಖಚಿತವಾಗ್ಲು ನೀವು ಪರ್ಚೇಸ್ಗೆ ವಿಸಿಟ್ ಮಾಡಿ. ವಿಸಿಟ್ ಮಾಡಬೇಕು ಅನ್ನೋರು ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್, ಕಮೇಲಾ ದರ್ವಾಜ signal point, Millennium Textile building one, first floor, morning nine thirty to eight thirty shop ಇದೆ. ಸೊ ನೀವು ವಿಸಿಟ್ ಮಾಡ್ಬೋದು nine thirty to eight thirty. ಹಬ್ಬ ಸೀಸನ್ಗೆ ಅಡ್ವಾನ್ಸ್ ಅಲ್ಲಿ ನೀವು ವಿಸಿಟ್ ಮಾಡಿ ಪರ್ಚೇಸ್ ಮಾಡಿ. ಆನ್ಲೈನ್ ಇದ್ರೂ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ, ಔಟ್ ಆಫ್ ಸ್ಟಾಕ್ ಆಗ್ತಾ ಇದೆ. ಮನೆಯಿಂದ ಪ್ಯಾನ್ ಇಂಡಿಯಾ ಜಸ್ಟ್ ಮೊಬೈಲ್ ತಗೊಳ್ಳಿ, ಕಾಲ್ ಮಾಡಿ ಅಂಡ್ ನಿಮ್ಮ ಮನೆಗೆ ಪ್ರಾಡಕ್ಟ್ಸ್ ಬರ್ತಾ ಇದೆ ಕೇಸರಿಯಾ. ಸೊ ಡೌಟ್ ಬೇಡ. ಸೊ ವಿಡಿಯೋ ಕಾಲಿಂಗ್ಗೆ, ವಾಟ್ಸ್ಆಪ್ ಕಾಲ್ಗೆ ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ ಇದ್ದಾರೆ ಪ್ರತಿಯೊಂದು ಲ್ಯಾಂಗ್ವೇಜಸ್ ಮಾತಾಡಕ್ಕೆ. ಸೊ ಇವತ್ತು ನಾನು ನಿಮ್ಗೋಸ್ಕರ ಹೊಸ ಪ್ರಾಡಕ್ಟ್ ಕಲೆಕ್ಷನ್ಸ್ ತಂದಿದ್ದೀನಿ, ತ್ರೀ ಪೀಸ್ ರೆಡಿಮೇಡ್. ಸೊ ಬನ್ನಿ ನೋಡೋಣ ಈ ಕಲೆಕ್ಷನ್ಸ್ ಪ್ರೈಸಸ್ ಹೇಳ್ಬೇಕು ಅನ್ನೋರಿಗೆ ಅಪ್ರಾಕ್ಸಿಮೇಟ್ ಥೌಸಂಡ್ ನಿಂದ ಸ್ಟಾರ್ಟ್ ಆಗುತ್ತೆ. ಈ ಕೌಂಟರ್ ಅಲ್ಲಿ highest price two thousand five hundred collections ನೀವು ಪರ್ಚೇಸ್ ಮಾಡ್ಕೋಬಹುದು. ರೇಯಾನ್ ಇದೆ, ಕಾಟನ್ ಇದೆ, ನಿಮ್ಗೆ ಕಪ್ತಾನ್ ಇದೆ, ಜೈಪುರಿ ಕಾಟನ್ ಇದೆ, ಈ ತರ ಕಾಶ್ಮೀರಿ ಪ್ಯಾಟರ್ನ್ ಇರ್ಲಿ, ಪ್ರತಿ ಒಂದು ವೆರೈಟೀಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ಬೇಗ ಬಟ್ಟೆ ವ್ಯಾಪಾರ ಮಾಡ್ಬೇಕು ಅನ್ನೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರೆಲ್ಲ ನೋಡ್ತಾ ಇದ್ದಾರೋ ಅವ್ರ ಹತ್ರನೂ ನೀವು ಲಿಂಕ್ ಶೇರ್ ಮಾಡ್ಕೊಳ್ಳಿ. ಸೊ ರೀಸೆಲ್ಲರ್ ಆಗ್ಬೇಕು, ಮನೆಯಿಂದ ಒಂದು ಕಡಿಮೆ ಮಿನಿಮಮ್ ಬಜೆಟ್ ನಿಂದ ಒಂದು ಬಿಸ್ನೆಸ್ ವ್ಯಾಪಾರ ಸ್ಟಾರ್ಟ್ ಮಾಡ್ಬೇಕು ಅನ್ನೋರಿಗೆ ಕೇಸರಿಯ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಬನ್ನಿ ನೋಡೋಣ ಬ್ಯೂಟಿಫುಲ್ ಪ್ಯಾಟರ್ನ್ ಆಫ್ ಕಲೆಕ್ಷನ್ಸ್. ಈ ತರ ನೀವು ನೋಡ್ಬೋದು, ಲವ್ಲಿ ಪ್ರಿಂಟೆಡ್ ಅಲ್ಲಿ ನಿಮ್ಗೆ ದುಪಟ್ಟ, ಈ ತರ ದುಪಟ್ಟ ಬೇಸ್ಡ್ ಅಲ್ಲಿ ಬ್ಲಾಕ್ ವಿತ್ ಮರೂನ್ ಕಲರ್ ಅಲ್ಲಿ ಪ್ರಿಂಟೆಡ್ ದುಪಟ್ಟ, ಲಾಂಗ್ ದುಪಟ್ಟ, ಬಾಟಮ್ ಬಂದಿದೆ, ಎಲಾಸ್ಟಿಕ್ ಬೇಸ್ಡ್ ಅಲ್ಲಿ ಬಾಟಮ್ ಬಂದಿದೆ. ಇದರಲ್ಲಿ ಎಲ್ಲ ಸೈಜಸ್ ಎಂ ನಿಂದ ಡಬಲ್ ಎಕ್ಸೆಲ್, ಟ್ರಿಪಲ್ ಎಕ್ಸೆಲ್ ವರೆಗೂ ಇದೆ. ಸೊ ಇದು ಬಂದ್ಬಿಟ್ಟು ಟಾಪ್ ವಿ ನೆಕ್. ಇದು ಬಂದ್ಬಿಟ್ಟು ನಿಮ್ಗೆ ಈ ತರ ಎಂಬ್ರಾಯ್ಡಿಂಗ್ ಬೇಸ್ಡ್ ಅಲ್ಲಿ ತ್ರೀ ಫೋರ್ತ್ ಸ್ಲೀವ್ಸ್ ಕೊಟ್ಟಿದ್ದಾರೆ. ತುಂಬಾ beautiful pattern. Next pattern caramel colour with chocolate colour, beautiful lovely colour. So ಈ ತರ ನೀವು ನೋಡ್ಬೋದು.
ಸೊ ಇದು ಬಂದ್ಬಿಟ್ಟು ಸೊ ಎಕ್ಸಾಕ್ಟ್ ಮುದ್ದೆ ಕಲರ್ ಅಂತ ಹೇಳ್ಬೋದು. So beautiful colour combination, dupatta long dupatta, then bottom bottom ಅಲ್ಲಿ ಪ್ಲೇನ್ ನಿಮ್ಗೆ ಬಾಟಮ್ ಬಂದಿದೆ. ಅಗೇನ್ ನಿಮ್ಗೆ ಬಂದ್ಬಿಟ್ಟು maroon with wiring V neck pattern. So beautiful lovely printed printed cum hand work design. ಈ ತರ ಕಲೆಕ್ಷನ್ಸ್ ಪರ್ಚೇಸ್ ಮಾಡ್ಕೋಬಹುದು. Next peacock colour Rama green colour with stylish mirror work. ಈ beautiful pattern forty two forty four ಈ ತರ ಸೈಜಸ್ ನೀವು mention X L double X L triple X L ನೀವು ನೋಡ್ಬೋದು. ಸೊ ಇದು ಬಂದ್ಬಿಟ್ಟು ನಿಮ್ಗೆ ಬಾಟಮು ಇದೆ, ಟಾಪ್ ಎನ್ ಇದೆ. ಸೊ ಬ್ಯೂಟಿಫುಲ್, ಪ್ರತಿಯೊಂದರಲ್ಲಿ ಲೈನಿಂಗು ಇದೆ ಅಂಡ್ ದುಪಟ್ಟ ಇದರಲ್ಲಿ ಪ್ಯಾಕ್ ಮಾಡಿದ್ದಾರೆ. ಈ ತರ ಕ್ರೀಮಿಶ್ ಕಲರ್ ಬಂದಿದೆ. ಈ ಪ್ಯಾಟರ್ನ್ ಬೇಕು ಅನ್ನೋರು ಈ ಪ್ಯಾಟರ್ನ್ ಪರ್ಚೇಸ್ ಮಾಡ್ಕೋಬಹುದು. Next colour lovely colour combination. So chocolate colour, chocolate colour with aari work and hand work. So ಈ ಪ್ಯಾಟರ್ನ್ ನೀವು ನೋಡ್ಬೋದು. ಸೊ ಇದ್ರಲ್ಲಿನೂ ನಿಮ್ಗೆ ಕಾಂಬಿನೇಷನ್ ನೋಡ್ಬೇಕು ಅನ್ನೋರ್ಗೆ ಈ ತರ ವೆರೈಟೀಸ್. ಸೊ ಬ್ಯೂಟಿಫುಲ್ ಪ್ಯಾಟರ್ನ್. ಇದರಲ್ಲಿ ನಿಮ್ಗೆ ಬಾಟಮ್ ಈ ತರ ಬಂದಿದೆ. Digital base dupatta with chocolate colour, lovely colour with creamish colour, fancy tassels ಕೊಟ್ಟಿದ್ದಾರೆ. ಸೊ ಥ್ರೆಡ್ ವರ್ಕ್ ಪ್ಯಾಟರ್ನ್, ಈ ಪ್ಯಾಟರ್ನ್ ನೀವು ಪರ್ಚೇಸ್ ಮಾಡ್ಕೋಬಹುದು. Next pattern with purple colour, two tone shade, very beautiful double contrasted multi design pattern ಅಲ್ಲಿ. ಸೊ ಪರ್ಪಲ್ ವಿತ್ ನಿಮ್ಗೆ dark purple with magenta colour combination, ತುಂಬಾ ಚೆನ್ನಾಗಿದೆ ಈ ಕಲರ್. ಈ ಕಲರ್ ಬೇಕು ಅನ್ನೋರ್ಗೆ ಇದರಲ್ಲಿ ನೀವು ಪರ್ಚೇಸ್ ಮಾಡ್ಕೋಬಹುದು. ಬಾಟಮ್ ಪ್ಲೇನ್ ಬಂದ್ಬಿಡುತ್ತೆ ಈ ತರ. ಸೊ ಇದರಲ್ಲಿ ದುಪಟ್ಟಾನು ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡಿ ಈ ತರ pattern of dupattas. Next pattern ನೋಡೋಣ. ಕ್ರೀಮ್ ಕಲರ್ ಅಲ್ಲಿ ತುಂಬಾ ಬ್ಯೂಟಿಫುಲ್ ದುಪಟ್ಟ ಈ ಪ್ಯಾಟರ್ನ್ ಬಂದ್ಬಿಡುತ್ತೆ. ಇದರಲ್ಲಿ ನಾ ನಿಮ್ಗೆ fancy tassels with thread tassels ಬಂದಿದೆ. ಸೊ ಈ ಪ್ಯಾಟರ್ನ್ ಅಲ್ಲಿ ನಿಮ್ಗೆ ಬಂದ್ಬಿಟ್ಟು ವಿತ್ ನಿಮ್ಗೆ ಬಂದ್ಬಿಟ್ಟು ಬಾಟಮ್ ಬಂದಿದೆ. ಈ ಪ್ಯಾಟರ್ನ್ ನೀವು ಬಾಟಮ್ ನೀವು ನೋಡ್ಬೋದು. ಸೊ ಅಂಡ್ ನೆಕ್ಸ್ಟ್ ಇದ್ರ ಟಾಪ್ ಬಂದು ನೋಡೋಣ. ಸೊ ಈ ಪ್ಯಾಟರ್ನ್ ಅಲ್ಲಿ ತುಂಬಾ ಬ್ಯೂಟಿಫುಲ್ ಚಮ್ಕಿ ವರ್ಕ್ ಕೋಟ್ ಮಾಡಿದ್ದಾರೆ. Print cum the sober colour mixes, pastel colour ಅಲ್ಲಿ ಬ್ಯೂಟಿಫುಲ್ ಮಿರರ್ ವರ್ಕ್ ಅಲ್ಲಿ ಕಾಂಬಿನೇಷನ್ ನೋಡಿ. One of the grey colour ಇದೆ, ತುಂಬಾ ಕ್ರೀಮಿಶ್ ಕಲರ್ ಇದೆ and the mirror work semi sober ಆಗಿ ಸೆಮಿ you colour ಕೊಟ್ಟಿದ್ದಾರೆ. ಅಂಡ್ ನೆಕ್ಸ್ಟ್ ಕಲರ್ ಈ ಪ್ಯಾಟರ್ನ್ ನೀವು ನೋಡ್ಬೋದು. ಹ್ಯಾಂಡ್ ವರ್ಕ್ ಅಲ್ಲಿ ಚಮ್ಕಿ ವರ್ಕ್ ಅಂಡ್ ಸೀಕ್ವೆನ್ಸ್ ವರ್ಕ್ ಕೊಟ್ಟಿದ್ದಾರೆ. Matte blue colour combination with dark grey ಅಂತಾನೂ ಹೇಳ್ಬೋದು. So lovely floral base digital concept ಅಲ್ಲಿ ದುಪಟ್ಟ ಬಂದಿದೆ ವಿತ್ ಫ್ಯಾನ್ಸಿ ಟೆಸಲ್ ಅಂಡ್ ಇದು ಬಂದ್ಬಿಟ್ಟು ಬಾಟಮ್. ಓಕೆ, ಈ ಪ್ಯಾಟರ್ನು ನೀವು ಪರ್ಚೇಸ್ ಮಾಡ್ಕೋಬಹುದು. ಇದರಲ್ಲಿನೂ ಕಲೆಕ್ಷನ್ಸ್ ಇದೆ. ಸೊ ಈ ತರ ಒಂದೊಂದು ಬೇಸ್ಡ್ ಅಲ್ಲಿ ಕಲೆಕ್ಷನ್ಸ್ ನಿಮ್ಗೆ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಕೊಡ್ತಾ ಇದ್ದಾರೆ. ನೀವು ಶಾಪ್ ಸೆಟಪ್ ಮಾಡ್ಬೇಕು ಅನ್ನೋರ್ಗೆ ಹ್ಯಾಂಕರ್ಸ್ ಅಲ್ಲಿ, ಮ್ಯಾನಿಕ್ವಿನ್ಸ್ ಅಲ್ಲಿ ಪ್ಲೇಸ್ ಮಾಡ್ಕೋಬಹುದು. ಸೊ ಎಂ ಸೈಜಸ್ ನಿಂದ ಟ್ರಿಪಲ್ ಎಕ್ಸೆಲ್ ವರೆಗೂ ಸೈಜಸ್ ಇದೆ. ಸೊ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಅಲ್ಲಿ ನಿಮ್ಗೆ ಗೈಡ್ ಮಾಡಕ್ಕೆ, ಸಪೋರ್ಟ್ ಮಾಡಕ್ಕೆ ಆನ್ಲೈನ್ ಟೀಮ್ ಇದ್ದಾರೆ. ಲ್ಯಾಂಗ್ವೇಜಸ್ ಬ್ಯಾರಿಯರ್ ಇಲ್ಲ.
ಯಾವ ವ್ಯಾಪಾರದಲ್ಲಿನೂ ಎಲ್ಲಿನೂ ಹೋಗಿ ಪರ್ಚೇಸ್ ಮಾಡೋ ಟೈಮಲ್ಲಿ ಲ್ಯಾಂಗ್ವೇಜ್ ತುಂಬಾ ಇಂಪಾರ್ಟೆಂಟ್ ಇಲ್ವಾ? ನಾವೇನು ನಮ್ಮ ರಿಕ್ವೈರ್ಮೆಂಟ್ ಏನಿದೆ ಅಲ್ಲಿಂದ ಯಾರಾದ್ರು ಅರ್ಥ ಮಾಡ್ಕೊಳ್ತಾ ಇದ್ದಾರೆ, ಅಲ್ಲಿಂದ ಗೈಡ್ ಮಾಡ್ತಾ ಇದ್ದಾರಾ, ಎಷ್ಟು ಮಾರ್ಜಿನ್ ಇಡ್ಬೋದು, ಡಿಪೆಂಡ್ ಆನ್ ಸಿಟಿ ಇರ್ಲಿ, ಡಿಪೆಂಡ್ ಆನ್ ಡಿಸೈನ್ಸ್ ಬೇಸ್ಡ್ ಅಲ್ಲಿ, ಡಿಸ್ಟಿಕ್ ಲೆವೆಲ್ ಅಲ್ಲಿ. ಹಬ್ಬ ಹಳ್ಳಿಗೆ ಒಂದು ಸೈ ಒಂದು ಟೇಸ್ಟ್ ಇರುತ್ತೆ, ಸಿಟಿಗೆ ಒಂದು ಟೇಸ್ಟ್ ಇರುತ್ತೆ. So I T companies, software companies ಈ ತರ ವ್ಯಾಪಾರ selling and quality and quantity ಎಲ್ಲ ನೋಡ್ಬಿಟ್ಟು ಪರ್ಚೇಸ್ ಮಾಡಬೇಕು ಅನ್ನೋರಿಗೆ ಕೇಸರಿಯ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೀವು ಈ ತರ ಪರ್ಚೇಸ್ ಮಾಡ್ಕೋಬಹುದು. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Resellers, dealers, wholesalers, business women entrepreneurs ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲರ ಹತ್ರನ ಲಿಂಕ್ ಶೇರ್ ಮಾಡಿ. ಸೊ ವ್ಯಾಪಾರ ಮಾಡಬೇಕು ಅನ್ನೋರು ಬೇಗ ವಿಸಿಟ್ ಪರ್ಚೇಸ್ ಮಾಡಿ ಹಬ್ಬಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಕೀಪ್ ಸಪೋರ್ಟಿಂಗ್. ನಿಮ್ಮ ಸಿಟಿ ಅಂಡ್ ನಿಮ್ಮ ಹೆಸರು ಮೆನ್ಷನ್ ಮಾಡಿ. ಸೊ ಅದುವರೆಗೂ ಟೇಕ್ ಕೇರ್, ಧನ್ಯವಾದ.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।